ನಮಸ್ಕಾರ ವೀಕ್ಷಕರಿಗೆ, ND plus ವಾರ್ತೆಗೆ ಸ್ವಾಗತ.
ವೃತ್ತಿಪರ ಶಿಕ್ಷಣ ಕಾರ್ಯಕ್ರಮದ ಕುರಿತು ಮಾಹಿತಿ ಮತ್ತು ಪ್ರೇರಣಾ ಶಿಬಿರ. ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಾರ್ಯಾಲಯ Joida, ಸರ್ಕಾರಿ ಪ್ರೌಢಶಾಲೆ ರಾಮನಗರ, ರಾಷ್ಟ್ರೀಯ ಕೌಶಲ್ಯ ಅರ್ಹತಾ ಚೌಕಟ್ಟು ಇವರ ಸಂಯುಕ್ತ ಆಶ್ರಯದಲ್ಲಿ ವೃತ್ತಿಪರ ಶಿಕ್ಷಣ ಕಾರ್ಯಕ್ರಮದ ಕುರಿತು ಮಾಹಿತಿ ಮತ್ತು ಪ್ರೇರಣಾ ಶಿಬಿರವನ್ನು ಗುರುವಾರ ರಾಮನಗರದ ಸರ್ಕಾರಿ ಪ್ರೌಢಶಾಲೆಯಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಪ್ರಶಾಂತ್ ನಾಯ್ಕ್, ಪ್ರಭಾರ ಮುಖ್ಯ ಶಿಕ್ಷಕರು ಹಾಗೂ ಮುಖ್ಯ ಅತಿಥಿಗಳಾಗಿ ಎಸ್ಡಿಎಂಸಿ ಅಧ್ಯಕ್ಷರಾದ ಸಂತೋಷ್ ಮಾಶೇಖರ್ ವೇದಿಕೆ ಕಾರ್ಯಕ್ರಮ ದೀಪ ಬೆಳಗಿಸುವುದರೊಂದಿಗೆ ಉದ್ಘಾಟಿಸಲಾಯಿತು. ಕಾರ್ಯಕ್ರಮದಲ್ಲಿ ಶಾಲೆಯ ಶಿಕ್ಷಕರಾದ ಎಂಎಲ್ ಪಾದನಕಟ್ಟಿರವರು ಶಿಬಿರದ ಕುರಿತು ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಎಸ್ಡಿಎಂಸಿ ಅಧ್ಯಕ್ಷ ಸಂತೋಷ್ ಮಾಶೇಖರ್ ಮಾತನಾಡಿ, ಈ ಕೋರ್ಸಿನ ಲಾಭವನ್ನು ಎಲ್ಲ ಮಕ್ಕಳು ಪಡೆದು ತಮ್ಮ ವೃತ್ತಿ ಜೀವನದಲ್ಲಿ ಅಳವಡಿಸಿಕೊಳ್ಳಲು ಹಾರೈಸಿದರು. ಅಧ್ಯಕ್ಷತೆ ವಹಿಸಿದ್ದ ಪ್ರಶಾಂತ್ ನಾಯ್ಕ್, ಇಂಥ ಶಿಬಿರ ಎಲ್ಲಾ ಶಾಲೆಗಳಲ್ಲಿ ವಿಸ್ತರಣೆ ಮಾಡಿದಲ್ಲಿ ಮಕ್ಕಳಿಗೆ ತುಂಬಾ ಅನುಕೂಲವಾಗುತ್ತದೆ ಎಂದರು. ವಿದ್ಯಾರ್ಥಿಗಳು ತಮ್ಮ ಜೀವನವನ್ನು ರೂಪಿಸಿಕೊಳ್ಳಲು ಮತ್ತು ಮುಂದಿನ ಓದಿಗೆ ಸಹಾಯವಾಗಲು ಸರ್ಕಾರದಿಂದ ಜಾರಿಗೆ ತಂದ ಕಾರ್ಯಕ್ರಮದಲ್ಲಿ ವೃತ್ತಿಪರ ಶಿಕ್ಷಣ ಏಕೆ, ಇದರಿಂದ ನಮಗೆ ಏನು ಪ್ರಯೋಜನ, ಇದು ಒಂದು ಕಲಿಕಾ ವಿಷಯವಾಗಿದೆ, ಇದನ್ನು ಕಲಿಯಲು ಹಣ ಕೊಡಬೇಕೆ, ಈ ಎಲ್ಲ ಮಾಹಿತಿ ತಿಳಿದುಕೊಳ್ಳಲು ವಿದ್ಯಾರ್ಥಿಗಳ ಉಜ್ವಲ ಭವಿಷ್ಯಕ್ಕೆ ಈ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಅತಿಥಿ ಉಪನ್ಯಾಸಕರಾದ ನೇಹಾ ಚೌಕಾತಿ ಹಾಗೂ ವೈಷ್ಣವಿ ಶಾನ್ಭಾಗ್ರವರು ವೃತ್ತಿಪರ ಶಿಕ್ಷಣ ಹಾಗೂ ಪ್ರೇರಣಾ ಶಿಬಿರದ ಪೂರ್ಣ ಮಾಹಿತಿ ನೀಡಿದರು. ಕಾರ್ಯಕ್ರಮದಲ್ಲಿ ಶ್ರೀಮತಿ ಅನಸೂಯಾ ಬಾವಿಕಟ್ಟಿ ಸ್ವಾಗತಿಸಿದರು. ಉದಯ್ ಗುರೂರವರು ಕಾರ್ಯಕ್ರಮವನ್ನು ನಿರೂಪಿಸಿದರು. ಕಾರ್ಯಕ್ರಮದಲ್ಲಿ ಎಸ್ಡಿಎಂಸಿ ಸದಸ್ಯರು, ಪಾಲಕರು ಹಾಗೂ ವಿದ್ಯಾರ್ಥಿಗಳು ಉಪಸ್ಥಿತರಿದ್ದು ಶಿಬಿರ ಯಶಸ್ವಿಗೊಳಿಸಿದರು.
ಅಂತ ಹೇಳಿ. ಸೊ ಇದು ನಮ್ಮ ಉತ್ತರ ಕನ್ನಡ ಡಿಸ್ಟಿಕ್ ಅಲ್ಲಿ ಗುಡ್ಡಗಾಡು ಪ್ರದೇಶ ಜಾಸ್ತಿ ಇರೋದಕ್ಕೋಸ್ಕರ ನಾವು ಇದನ್ನ ಮಾಡಿರೋದು. ಏನಪ್ಪ ಇದು ಅಂತ ಹೇಳಿದ್ರೆ, ಈ ಕಡೆಯಿಂದ ಲೆಫ್ಟ್ ಸೈಡ್ ಇಂದ ಏನಾದ್ರು ಗಾಡಿ ಬರ್ತಾ ಇದ್ರೆ ರೈಟ್ ಸೈಡ್ ಅಲ್ಲಿ ಇಲ್ಲಿ ಇಂಡಿಕೇಟ್ ಆನ್ ಆಗುತ್ತೆ, ಬಜರ್ ಸೌಂಡು ಬರುತ್ತೆ, ಪ್ಲಸ್ ಈ LED on ಆಗುತ್ತೆ. ಅದ್ರ ಜೊತೆಗೆ ಈ ಕಡೆಯಿಂದ ಬರ್ತಾ ಇದ್ರೆ ಈ ಕಡೆಯವರಿಗೆ ಏನಾಗುತ್ತೆ, ಇದು LED on ಆಗುತ್ತೆ, ಪ್ಲಸ್ ಬಜರ್ ಆನ್ ಆಗುತ್ತೆ. ಅಂದ್ರೆ ಇದರಿಂದ ಏನ್ ಯೂಸ್ ಅಪ್ಪ ಅಂತ ಹೇಳಿದ್ರೆ ಸೇಫ್ಟಿಗೋಸ್ಕರ. ಈ ಕಡೆಯಿಂದ ಗಾಡಿ ಬರ್ತಾ ಇದೆ, ನಾವು ಸೇಫ್ ಆಗಿ ಹೋಗ್ಬೇಕು. ಇದರಿಂದ ಆಕ್ಸಿಡೆಂಟ್ ಏನಾಗುತ್ತೆ ಆದಷ್ಟು ನಾವು ತಡಿಸಬಹುದು. ಯಾಕಂದ್ರೆ ಇವಾಗ ದಿನ ಏನಾಗ್ತಾ ಇದೆ, ಒಂದ್ 10ರಿಂದ 100 ತನ ಆದ್ರೂ ಆಕ್ಸಿಡೆಂಟ್ಗಳು ಆಗ್ತವೆ. ಹಾಗಾಗಿ ಆ ಆಕ್ಸಿಡೆಂಟ್ ಅನ್ನು ಸ್ವಲ್ಪ ಕಡಿಮೆ ಮಾಡೋ ದೃಷ್ಟಿಯಲ್ಲಿ ಈ ಒಂದು ಘಾಟ್ ಸೆಕ್ಷನ್ಸ್ ಅಲ್ಲಿ ಇದನ್ನ ಯೂಸ್ ಮಾಡ್ಕೊಂಡ್ರೆ ತುಂಬಾ ಹೆಲ್ಪ್ ಇದೆ ಅಂತ ಹೇಳಿ ಒಂದು ಮಿನಿ ಪ್ರಾಜೆಕ್ಟ್ ಇದೊಂದು.
ಎಲೆಕ್ಟ್ರಿಸಿಟಿ ಜನರೇಷನ್ ಅಂತ ಹೇಳಿ ವೇಸ್ಟ್ ಮಟೀರಿಯಲ್ ತಗೊಂಡು ಇಲ್ಲಿ ಏನ್ ಮಾಡ್ತೀವಿ, ಎಲೆಕ್ಟ್ರಿಸಿಟಿ ಜನರೇಷನ್ ಮಾಡ್ತೀವಿ. ವೇಸ್ಟ್ ಮಟೀರಿಯಲ್ ಅಂದ್ರೆ ಕಾಗದ ಇರ್ಬೋದು, ಪ್ಲಾಸ್ಟಿಕ್ ಇರ್ಬೋದು, ಏನ್ ಥರ್ಮಾಕೋಲ್ಸ್ ಏನ್ ಬೇಕಾದ್ರೂ ವೇಸ್ಟ್ ಮಟೀರಿಯಲ್ ಇರ್ಬೋದು, ಇದ್ರಲ್ಲಿ ಹಾಕ್ತೀವಿ ನಾವು ಅದನ್ನ. ಇಲ್ಲಿಂದ ಒಂದು ಸೆನ್ಸರ್ ಇರುತ್ತೆ. ಟ್ಯೂಬ್ ಲೈಟ್ ಅಲ್ಲಿ ಒಂದು ಚಾಕೋಪ್ಸರ್ ಅಂತ ಯೂಸ್ ಮಾಡ್ತಿದೀವಿ ನಾವು ಮೊದಲು, ಆ ಚಾಕೋಪ್ಸರ್ ಅನ್ನೇ ನಾವಿಲ್ಲಿ ಯೂಸ್ ಮಾಡಿರೋದು. ಇದೇನಾಗುತ್ತೆ, ಇದು ಸೆನ್ಸರ್ ಇದೆ, ಇದೇನಾಗುತ್ತೆ ಸೆನ್ಸ್ ಮಾಡ್ಕೊಳ್ಳುತ್ತೆ, ಇಲ್ಲಿಂದ ಇಲ್ಲಿ ಸಪ್ಲೈ ಮಾಡಿಬಿಟ್ಟು ಇಲ್ಲಿ ನಮಗೆ ವಿದ್ಯುತ್ ಉತ್ಪತ್ತಿ ಮಾಡಿ ಕೊಡುತ್ತೆ. ಇವಾಗ ಹೇಗೆ ನಾವು ನೀರಿನಿಂದ ವಿದ್ಯುತ್ ಉತ್ಪತ್ತಿ ಮಾಡ್ತೀವಿ, ಗಾಳಿಯಿಂದ ವಿದ್ಯುತ್ ಉತ್ಪತ್ತಿ ಮಾಡ್ತೀವಿ, ಅದೇ ರೀತಿ ವೇಸ್ಟ್ ಮಟೀರಿಯಲ್ ಇಂದ ವಿದ್ಯುತ್ ಅನ್ನ ಉತ್ಪತ್ತಿ ಮಾಡ್ತೀವಿ. ಇದು ಕೂಡ electricity generation, but solar panel use ಮಾಡ್ತೀವಿ. 12 ವೋಲ್ಟ್ ಸೋಲಾರ್ ಇದೆ ಇದು. ನಾವು ಸೋಲಾರ್ ಅಲ್ಲಿ ಇಟ್ಕೊಂಡ್ವಿ ಅಂತ ಹೇಳಿದ್ರೆ ಇಲ್ಲೊಂದು ಬ್ಯಾಟ್ರಿ ಹಾಕಿದ್ವಿ, ಈ ಬ್ಯಾಟ್ರಿ ಇದ್ರಲ್ಲಿ ಏನಾಗುತ್ತೆ, ಆ ವಿದ್ಯುತ್ ಹೋಗಿ ಇದರಲ್ಲಿ ಸ್ಟೋರ್ ಆಗುತ್ತೆ. ನಾವು ಯಾವಾಗ ಬೇಕೋ ಅದನ್ನ ಇಲ್ಲಿ ಸ್ವಿಚ್ ಮಾಡಿದ್ವಿ, ಈ ಕಡೆ ಇದೆ ಅದನ್ನ. ಇದೊಂದು ಗಾರ್ಡನ್ ಪಾರ್ಕ್ ಮಾಡಿದೀವಿ, ಅಲ್ಲಿ ಈ ಸೋಲಾರ್ ಅನ್ನ ನಾವು ಯೂಸ್ ಮಾಡ್ಬೋದು.
ಪಡೆದಂಥ ಪ್ರಶಸ್ತಿಗಿಂತ ನೀವು ಮುಂದೆ ಏನು ಮಾಡಬೇಕು ಅನ್ನೋದನ್ನು ನೀವು ತಿಳ್ಕೊಂಡು ಹೋಗಬೇಕು. ಯಾಕಂದರೆ ಪ್ರಶಸ್ತಿ ಪಡೆದೇ ಮನೆಯಲ್ಲಿ ಇಟ್ಕೊಂಡೇ ಅದು ಬೇಡ. ಕೇವಲ ಪ್ರಶಸ್ತಿಗಾಗಿ ನಾವು ಕಲಿಬೇಕಂತೇಳಿ ಪಡಿಬೇಡಿ. ಅದರಿಂದ ನೀವು ಮುಂದೋಗಿ ನಿಮ್ಮ ಜೀವನವನ್ನು ಹೇಗೆ ಸಾಗಿಸ್ಬೇಕು ಅನ್ನೋದನ್ನು ತಿಳ್ಕೊಂಡು ಈ ನಮ್ಮ ರಾಷ್ಟ್ರೀಯ ಕೌಶಲ್ಯ ಅರ್ಹತಾ ಚೌಕಟ್ಟು ಇದೊಂದು ಏನೋ ಸ್ಕೀಮ್ ನಿಮ್ಮಲ್ಲಿ ಬಂದದೆ. ಈ ನಮ್ಮ ಟೈಮಲ್ಲಿ ಯಾವೂ ಇರಲಿಲ್ಲ. ನಾವು ಕಲಿಬೇಕಂದ್ರೆ ಯಾವ ವಿದ್ಯೆನೂ ಇರಲಿಲ್ಲ. ಈಗ ನಿಮ್ಗೆ ಸಾಕಷ್ಟು ವಿದ್ಯೆಗಳನ್ನು ಸಿಗ್ತಾ ಇದೆ. ಅದನ್ನು ದುರುಪಯೋಗ ಮಾಡದೆ ಇದೇನು ಪಡಿತಾ ಇದ್ದೀರಿ ಅದನ್ನು ಸರಿಯಾಗಿ ಉಪಯೋಗ ಮಾಡಿಕೊಂಡು ನಿಮ್ಮ ನಿಮ್ಮ ಜೀವನವನ್ನು ಸುಖಮಯವಾಗಿ ಸಾಗಿಸ್ಲಿಕ್ಕೆ ಒಂದು ಅವಕಾಶ ಇದೆ. ಇದರಲ್ಲಿ ಮೇಡಮ್ ಅವರಿಗೆ ಹೇಳ್ದಂಗೆ ಎಷ್ಟೋ ಕೋರ್ಸ್ಗಳಿವೆ ಅಂತ ಹೇಳಿದರು. ಆದರೆ ಅದರಲ್ಲಿ ನಮ್ಮಲ್ಲಿ ಇರ್ತಕ್ಕಂಥದ್ದು ಈಗ ಎಲೆಕ್ಟ್ರಾನಿಕ್ ಮತ್ತು ಹಾರ್ಡ್ವೇರ್ ಮತ್ತು ಬ್ಯೂಟಿ. ನೀವು ಬ್ಯೂಟಿ ಮಾಡಿದರೆ ನನಗೇನು ಅಸಹ್ಯ ಅಂತ ತಿಳ್ಕೊಬೇಡ್ರಿ. ಯಾಕಂದರೆ ಬ್ಯೂಟಿ ಪಾರ್ಲರ್ನೇ ಹಾಕಬೇಕಂತ ಅಂತ ಎಲ್ಲ ಹೇಳಿದರು ಮೇಡಮ್ ಅವರು. ಆದರೆ ಬ್ಯೂಟಿಯಿಂದ ಅಂತಲ್ಲ, ನಿಮ್ಮ ಕೌಶಲ್ಯದಿಂದ. ಈಗ ನನ್ನ ಮನೆಯಲ್ಲಿ ಪರಿಸ್ಥಿತಿ ಕಡಿಮೆ ಇದೆಯಪ್ಪ, ಆಗ ನಿಮ್ಮ ಕೌಶಲ್ಯದಿಂದ ಆ ಮನೆ ನಡಿಬೋದು. ಆದರೆ ನೀವು ಅದನ್ನು ಬೇಜಾರಾಗಿ ಉದ್ಯೋಗ ಮಾಡಲಿಕ್ಕೆ ಹೋಗಬೇಡ್ರಿ. ಯಾಕಂದರೆ ಆ ಕೌಶಲ್ಯ ಇದ್ದಿದ್ದು ನಿಮಗೋಸ್ಕರ. ನೀವು ಸಾಯುವವರೆಗೂ ನೀವು ಆ ಕೌಶಲ್ಯದಿಂದ ನಿಮ್ಮ ಹೊಟ್ಟೆಪಾಡಿಗಾಗಲಿ ನಿಮ್ಮ ಕುಟುಂಬವನ್ನಾಗಲಿ ನಡ್ಸ್ಕೊಂಡು ಹೋಗುವ ಧೈರ್ಯ ನಿಮ್ಗೆ ಬಂದುಬಿಡುತ್ತೆ. ಆದ್ದರಿಂದ ನೀವು ಈ ಕೋರ್ಸ್ಗಳನ್ನು ನಡೆಸ್ತಾ ಇದ್ದಾರೆ ಈ ಶಾಲೆಯಲ್ಲಿ, ಅದನ್ನು ನೀವು ಸರಿಯಾಗಿ ಉಪಯೋಗ ಮಾಡಿಕೊಂಡು ಯಾರಿಗೂ ಹೆದರದೆ ನಿಮ್ಮ ಕಾಲ ಮೇಲೆ ನೀವು ನಿಂತ್ಕೊಂಡು ನಿಮ್ಮ ಜವಾಬ್ದಾರಿಯನ್ನು ಮುಂದುವರಿಸ್ಕೊಂಡು. ಈಗ ಇಲೆಕ್ಟ್ರಾನಿಕ್ಕು ಹಾರ್ಡ್ವೇರ್, ಒಂದು ಮನೆಯಲ್ಲಿ ಒಂದು ವಯರ್ ಕಟ್ ಆದರೆ ನೀವು ಕಲ್ತಿರ್ತೀರ. ಈಗ ಆ ವಯರ್ ನೀವೇ ಜಾಯಿಂಟ್ ಮಾಡಿದರೆ ಬೇರೆಯವರಿಗೆ ಒಂದು 50 ರೂಪಾಯಿ ಕೊಡೋ ಅವಶ್ಯಕತೆ ಇಲ್ಲ. ಈಗ ನಿಮ್ಮ ಮನೆಯಲ್ಲಿ ಏನೋ ಒಂದು ಫಂಕ್ಷನ್ ಇದೆ, ನಿಮ್ಮ ಕೌಶಲ್ಯ ಬ್ಯೂಟಿಯಲ್ಲಿದೆ, ಅದೇ ಬ್ಯೂಟಿಯಲ್ಲಿ ನಿಮ್ಮ ಮನೆಯಲ್ಲಿ ನಡೆದಂಥ ಯಾವುದೋ ಒಂದು ಫಂಕ್ಷನ್ದಲ್ಲಿ ನೀವು ಮಾಡಿದರೆ ಇಲ್ಲಂದ್ರೂ 5-6 ಸಾವಿರ ರೂಪಾಯಿ ನಿಮ್ದು ಉಳಿದು ಬಿಡುತ್ತೆ.
ಆ ನಿಮ್ಮ ಕೌಶಲ್ಯನ ಮೆಚ್ಚಿ ನಾಲ್ಕು ಜನರಿಗೆ ಪ್ರಸಾರ ಆಗುವಂಗೆ ತೋರಿಸ್ಕೊಟ್ರೆ ಅದೇನಾಗ್ಬಿಡತ್ತೆ, ನಾಳೆ ಎಲ್ಲರೂ ನಿಮ್ಮನ್ನು ಮೆಚ್ಚಿ ನಿಮ್ಮ ಮನೆತನ ಬಂದುಬಿಡ್ತಾರೆ. ನೀವು ಹೋಗೋ ಅವಶ್ಯಕತೆಯೇ ಇಲ್ಲ ಎಲ್ಲಿ. ಮನೆಯಲ್ಲಿಯೇ ಕೂತ್ಕೊಂಡು ಮನೆ ಕೆಲಸ ಮಾಡಿಕೊಂಡು ನೀವು ಶಿಕ್ಷಣದಲ್ಲಿ ಮುಂದೆ ಹೋಗಲಿಕ್ಕೆ ಅವಕಾಶ ಸಿಗಲಿಲ್ಲ ಅಂದರೆ ಇವು ಏನು ಕೋರ್ಸ್ಗಳು ನಡೀತಾ ಇದ್ದಾವೆ ನ್ಯಾಷನಲ್, ಇವು ರಾಷ್ಟ್ರೀಯ ಕೌಶಲ್ಯ ಅರ್ಹತಾ ಚೌಕಟ್ಟು, ಅದನ್ನು ನೀವು ಸರಿಯಾಗಿ ಉಪಯೋಗ ಮಾಡಿಕೊಂಡ್ರೆ ನಿಮ್ಮ ಜೀವನ ಸದುಪಯೋಗ ಆಗಿ ಹೋಗುತ್ತೆ.
NSQF ಈ ಕೋರ್ಸ್ನಲ್ಲಿ SLC ವಿದ್ಯಾರ್ಥಿಗಳು ಒಳ್ಳೆಯ ಅಂಕ ಪಡೆದು ಪಾಸಾಗಿ ಮುಂದೆ ಕಾಲೇಜ್ ಕೂಡ ಹೋಗಿದ್ದಾರೆ. ಆ ವಿದ್ಯಾರ್ಥಿಗಳು ಬಂದಾರೆ. ಈಗ ಆ ವಿದ್ಯಾರ್ಥಿಗಳಿಗೆ ಸನ್ಮಾನ ಕಾರ್ಯ.
ಅಂತ ಹೇಳಿದ್ರೆ NSQF ಅಂತ ಹೇಳಿದ್ರೆ ನ್ಯಾಷನಲ್ ಸ್ಕಿಲ್ ಕ್ವಾಲಿಫಿಕೇಶನ್ ಫ್ರೇಮ್ವರ್ಕ್, ಕನ್ನಡದಲ್ಲಿ ಅದನ್ನು ರಾಷ್ಟ್ರೀಯ ಕೌಶಲ್ಯ ಅರ್ಹತಾ ಚೌಕಟ್ಟು ಅಂತ ಹೇಳಿ ಕರೀತಾರೆ. ಇದು ನಮ್ಮ ಕರ್ನಾಟಕಕ್ಕೆ ಸೀಮಿತ ಅಲ್ಲದೆ ಬೇರೊಂದು ಗೋವಾ ಇರಬಹುದು, ಮಹಾರಾಷ್ಟ್ರ ಇರಬಹುದು, ಬೇರೆ ಬೇರೆ ಏನು ಬೇರೆ ಬೇರೆ ರಾಜ್ಯಗಳಿದಾವಲ್ಲ ಅಲ್ಲೂ ಕೂಡ ನಮ್ಮ ಈ NSQF ನಡೀತಾ ಇದೆ. ಹಾಗಿದ್ರೆ ಇದರ ಮೂಲ ಸ್ಥಾನ ಎಲ್ಲಿದೆ ಅಂತ ಹೇಳಿದ್ರೆ ಮಧ್ಯಪ್ರದೇಶನ ಭೋಪಾಲ್ನಲ್ಲಿ ಇದರ ಮೇನ್ ಹೆಡ್ ಆಫೀಸ್ ಅಲ್ಲಿ ಇರೋದು. ಅಲ್ಲಿ ಒಂದು NSQF ಒಂದು institute, educational institute, vocational education institute ಅಂತ ಅಲ್ಲಿಗೆ ರನ್ ಆಗ್ತಾ ಇದೆ. ಯಾವಾಗ ನಮ್ಮ ಈ ಒಂದು ಕರ್ನಾಟಕಕ್ಕೆ ಬಂದಿದೆ ಅಂತ ಹೇಳಿದ್ರೆ 2014ರಲ್ಲಿ ನಮ್ಮ ಈ ಕರ್ನಾಟಕದಲ್ಲಿ ಶುರುವಾಗಿದೆ. ಅದನ್ನು ನಾವೇನು ಮಾಡ್ತಾ ಇದ್ದೀವಿ, NSQF ಏನು ಮಾಡ್ತಾ ಇದೆ ಅಂತ ಹೇಳಿದ್ರೆ ಅದಕ್ಕೊಂದು ಅವಕಾಶವನ್ನು ಕೊಡ್ತಾ ಇದೆ. ಈ ಏನು ಜೊತೆ ಜೊತೆಗೆ ಅವರು ಕಲಿತಾರೋ 6 ವಿಷಯಗಳ ಜೊತೆಗೆ ಅವ್ರು ಏನು ಮಾಡ್ತಾ ಇದ್ದಾರೆ, ಈ ವಿಷಯವನ್ನು ಕೂಡ ಅವ್ರು ಏನು ಮಾಡ್ತಾ ಇದ್ದಾರೆ, ಕಲಿತಾ ಇದ್ದಾರೆ. ಯಾಕೆ ಇದನ್ನು ಕಲಿಬೇಕು? ಅವ್ರು ಇದನ್ನು ಕಲ್ತು ಏನು ಮಾಡ್ತಾರೆ, ಈ 6 ವಿಷಯ ಕಲ್ತು ಪಾಸ್ ಆಗೋದೇ ನಮಗೆ ದೊಡ್ಡದಾಗಿದೆ ಅಂತ ಕೆಲವೊಬ್ರಿಗೆ ಅನಿಸ್ಬಹುದು. ಆದರೆ ಯಾಕೆ ಇದನ್ನು ಕಲಿಬೇಕು ಅಂತ ಹೇಳಿದ್ರೆ ನಮ್ಮ ಈ ಒಂದು ಪ್ರದೇಶದಲ್ಲಿ ಕೆಲವೊಬ್ಬರಿಗೆ ಏನಾಗಿರಲ್ಲ, ಮುಂದೆ 10th ಆದ ನಂತರದಲ್ಲಿ ಅವರಿಗೆ ಕಲಿಸುವಂಥ ಕೆಲವೊಬ್ಬರಿಗೆ ಪರಿಸ್ಥಿತಿ ಇರುವುದಿಲ್ಲ. ಆವಾಗ ಏನು ಮಾಡ್ಬೋದು ಅಂತ ಹೇಳಿದ್ರೆ ಅವರು 10th ತನಕ, 9ತಲ್ಲಿ ಅವ್ರು ಹೆಂಗೂ ಇದನ್ನು ಇವರು ಶುರು ಮಾಡಿರ್ತಾರೆ. 10th ತನಕ ಇದನ್ನು ಕಲಿತು ಮುಂದೆ ಕಲೀಲಿಕ್ಕೆ ಇಂಟ್ರೆಸ್ಟ್ ಇರೋರು ತಮ್ಮ ಒಂದು ಸಣ್ಣ ಬಿಸ್ನೆಸ್ ಅನ್ನು ಕೂಡ ಮಾಡ್ಕೋಬಹುದು. ಆವಾಗಲೇ ಮೇಡಮ್ ಹೇಳ್ದಂಗೆ ಕೂಡ, ಸರ್ ಹೇಳ್ದಂಗೆ ಏನಾಗುತ್ತೆ, ಒಂದು ಬ್ಯೂಟಿ ಕೋರ್ಸ್ ಮಾಡಿದ್ರೆ ಒಂದು ಮೆಹಂದಿ ಹಾಕಕ್ ಹೋದ್ರೇನೆ ಎಷ್ಟು, ಇವಾಗ 500, ಸಣ್ಣ ಒಂದು ಮೆಹಂದಿ ಬಿಡಿಸಿದ್ರೇನೆ ಸಾಕು, 500ರಿಂದ 100,000 ರೂಪಾಯಿ ತಗೊಳ್ತಾರೆ. ಹೌದು, ಅದೇ ಒಂದು ನೀವು ಕಲಿತಾ ಕಲಿತಾನೆ ನೀವೇನ್ ಮಾಡ್ಬೋದು, ದುಡ್ಡನ್ನ ಅರ್ನ್ ಮಾಡ್ಕೋಬಹುದು.
ವಾದ ಲ್ಯಾಬ್ಗಳಿದಾವೆ ನಮ್ಮ ಶಾಲೆಯಲ್ಲಿ. ಒಂದು NSQF electronics and hardware, ಇನ್ನೊಂದು ಬ್ಯೂಟಿ ಲ್ಯಾಬ್ ಇದೆ. ನೋಡಿದ್ರಿ ನೀವು ಬ್ಯೂಟಿ ಪಾರ್ಲರ್ ಒಳಗೆ ಹೋದ್ರೆ ಹೆಂಗಿದೆ ಹಾಗೆ ನಮ್ಮ ಲ್ಯಾಬ್ ಇದೆ. ಅಲ್ಲಿ ನಿಮಗೆ ಪೂರ್ತಿ ಬ್ಯೂಟಿ ಪಾರ್ಲರ್ ಏನೇನು ಬೇಕಲ್ಲ ನಿಮ್ ಅದನ್ನೆಲ್ಲ ಇಲ್ಲಿ ಹೇಳ್ಕೊಡ್ತಾರೆ. ಮತ್ತು ನಾವು ಅನೇಕ ಕಾರ್ಯಕ್ರಮಗಳನ್ನು ಇದೊಂದೇ ಅಲ್ಲ, ಹಂತ ಹಂತವಾಗಿ ಪ್ರತಿ ವರ್ಷ ಅವರಿಗೆ ಟೂರ್ ತಗೊಂಡು ಹೋಗ್ತೀವಿ, ಎಜುಕೇಶನಲ್ ಟೂರ್ ಆ ಮಕ್ಕಳಿಗೆ. ಅಂದರೆ ಬೇರೆ ಬೇರೆ ಆ ಇದಕ್ಕೆ ಸಂಬಂಧಿಸಿದಂಥ ಮಾಹಿತಿ ನೀಡಲು ಫ್ಯಾಕ್ಟ್ರಿಗಳಿಗಾಗಲಿ, ದೊಡ್ಡ ದೊಡ್ಡ ಮಾಲ್ಗಳಿಗಾಗಲಿ ಭೇಟಿ ಕೊಟ್ಟು ಅಲ್ಲಿ ಎಲ್ಲ ಮಾಹಿತಿ ಕೊಡ್ತೇವೆ.
ಇದರಲ್ಲಿ ತುಂಬ ಆಸಕ್ತಿ ತೋರಿಸಿ ಕಲೀರಿ. ಬ್ಯೂಟಿ ಆ್ಯಂಡ್ ವೆಲ್ನೆಸ್ಸಲ್ಲಿ ಆ್ಯಕ್ಚುಲಿ ಹೇಗಿದೆ ಅಂತಂದರೆ, ನೀವು ಬ್ರೈಡಲ್ ಮೇಕಪ್, ಬ್ರೈಡಲ್ ಫೇಶಿಯಲ್ ಮತ್ತು ಹಸ್ತಲಂಕಾರ, ಪಾದೋಪಚಾರ ಇದನ್ನೆಲ್ಲ ನೀವು ಓನಾಗಿ ಮಾಡ್ಕೋಬೋದು. ಹಸ್ತಲಂಕಾರ ಅಂತಂದ್ರೆ ಏನು? ಹಸ್ತಲಂಕಾರ ಅಂತಂದರೆ ಕೈನ ಆಲ್ಮೋಸ್ಟ್ ಆಲ್ ನಾವು ಕ್ಲೀನ್ ಮಾಡಿಕೊಂಡು, ಕ್ಲೀನಪ್ ಮಾಡಿಕೊಂಡು ನಮ್ಮ ಕೈನ ಸುಂದರಗೊಳಿಸಲಿಕ್ಕೆ ಹಸ್ತಲಂಕಾರ ಮಾಡ್ಕೋತೇವೆ.